ಗದಗ ಜಿಲ್ಲೆಯಲ್ಲಿ ಮೀಟರ್ ಬಡ್ಡಿ ದಂಧೆ ಮಿತಿ ಮೀರಿದ್ದು, ಸಾಲಗಾರರ ಕಿರುಕುಳಕ್ಕೆ ತತ್ತರಿಸಿದ ಒಂದು ವ್ಯಾಪಾರಿ ಕುಟುಂಬ ಊರು ಬಿಟ್ಟು ಓಡಿ ಹೋದ ಘಟನೆ ಬೆಳಕಿಗೆ ಬಂದಿದೆ. ಗದಗ ನಗರದ ಎಪಿಎಂಸಿ ಆವರಣದಲ್ಲಿ ಹಬೀಬ್ ಕ್ಯಾಂಟೀನ್ ನಡೆಸುತ್ತಿದ್ದ ವ್ಯಾಪಾರಿ ಪರಶುರಾಮ್ ಹಬೀಬ್ ಜೀವರಕ್ಷೆಗೆ ಕಂಗಾಲಾಗಿ ಕುಟುಂಬ ಸಮೇತ ಊರಿನಿಂದ ನಿರ್ಗಮಿಸಿದ್ದಾರೆ. ಪರಶುರಾಮ ಹಬೀಬ್ ಮೀಟರ್ ಬಡ್ಡಿ ದಂಧೆಕೋರರಿಂದ 50,000 ರೂಪಾಯಿ ಸಾಲ ಪಡೆದಿದ್ದರು. ಆದರೆ ಕೇವಲ ಸ್ವಲ್ಪ ಸಮಯದಲ್ಲಿ ಬಡ್ಡಿ ಸೇರಿ 1.50 ಲಕ್ಷ ರೂಪಾಯಿಯ ಬಾಂಡ್ ಸಹಿ ಮಾಡಿಕೊಳ್ಳುವಂತೆ ದಂಧೆಕೋರರು ಒತ್ತಾಯಿಸಿದರು. ಕಠಿಣ ಬಡ್ಡಿಯ ಒತ್ತಡದಿಂದ ಬೇಸತ್ತ ಅವರು ಮತ್ತೊಂದು ಕಡೆ ಚಕ್ರ ಬಡ್ಡಿಗೆ ಮತ್ತೊಂದು ಸಾಲ ಮಾಡಿದರು. ಈ ಸಾಲದ ಹೊರೆ ಹೆಚ್ಚಿದಂತೆ ಅವರನ್ನು ಇನ್ನಷ್ಟು ಬಾಧಿಸಲು ಸಾಲಗಾರರು ಶುರು ಮಾಡಿದರು. ಸಾಲಗಾರರ ನಿರಂತರ ಒತ್ತಡದಿಂದ ಪರಶುರಾಮ ಜೀವಂತ ಗೌರವ ಕಳೆದುಕೊಳ್ಳುವ ಸ್ಥಿತಿಗೆ ಬಂದಿದ್ದರು. ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದ್ದ ಅವರು ಮಗುವಿನ ಮುಖ ನೋಡಿದಾಗ ಆ ಭಯಾನಕ ನಿರ್ಧಾರವನ್ನ ಕೈಬಿಟ್ಟರು. ನಾನು ಜೀವ ಬಿಡೋ ಸ್ಥಿತಿಗೆ ಬಂದಿದ್ದೇನೆ, ಮಕ್ಕಳ ಭವಿಷ್ಯ ಹೇಗಾಗುತ್ತೆ ಅನ್ನೋದು ನೆನಪಾದಾಗ ಅದನ್ನು ಕೈಬಿಟ್ಟೆ ಎಂದು ಅವರು ಕಣ್ಣೀರಿನಲ್ಲಿ ತೋಡಿಕೊಂಡಿದ್ದಾರೆ. ಸಾಲಗಾರರ ನಿರಂತರ ಕಿರುಕುಳದಿಂದ ಹತಾಶನಾದ ಪರಶುರಾಮ್ ಕ್ಯಾಂಟೀನ್ಗೆ ಬೀಗ ಹಾಕಿ ಕುಟುಂಬದೊಂದಿಗೆ ಊರಿನಿಂದ ನಿರ್ಗಮಿಸಿದ್ದಾರೆ. ನಿಗೂಢ ಸ್ಥಳದಲ್ಲಿ ಇದ್ದು ಅವರು Bhoomi TVಗೆ ವಿಡಿಯೋ ಮೂಲಕ ತಮ್ಮ ಪರಿಸ್ಥಿತಿಯಿಂದ ವಿವರಿಸಿದ್ದಾರೆ.
ಸಾಲದ ತಾಳ್ಮೆ, ಸಾಲದ ಒಂದು ಬಾದ್ಮೆಗೆ ನನಗೆ ಜೀವನ ಮಾಡಲು ಕಷ್ಟ ಆಗೈತಿ. ಎಲ್ಲ ಈ ಮೈಕ್ರೋ ಫೈನಾನ್ಸ್ ಮತ್ತು ವಾರದ ಬಡ್ಡಿ, ತಿಂಗಳದ ಬಡ್ಡಿ ಇವರೆಲ್ಲರೂ ನನಗೆ ಟಾರ್ಚರ್ ಕೊಡೋದ್ರಿಂದ ನನ್ನ ಜೀವನ ಮಾಡೋದು ನನಗೆ ಭಾಳ ಕಷ್ಟ ಆಗೈತಿ. ಆ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ನನಗೆ ತಿಳಿಲಾರ್ದಂಗೆ ಆಗೈತಿ. ಹಾಗಾಗಿ ನಾನು ಒಂದು ತಿಂಗಳಾನುಗಟ್ಲೆ ನನ್ನ ಅಂಗಡಿ ಬಂದ್ ಮಾಡ್ಕೊಂಡು ಜೀವನ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ಅನ್ನೋದು ನನಗೆ ದಿಕ್ಕ ತಿಳಿಲಾರ್ದಂಗೆ ಆಗೈತಿ. ಇವರೆಲ್ಲ ಸಮಸ್ಯೆಗೆ ನನಗೊಂದು ಪರಿಹಾರ ಬೇಕಾಗೈತಿ. ಎಷ್ಟೇ ಬೇರೆ ನಾನು ಈ ಸಾಲದ ತೊಂದರೆಗೆ ಎರಡು ಬೇರೆ ನನ್ನ ಜೀವವನ್ನು ಕಳ್ಕೊಬೇಕಂತೇಳಿ ಹೋದೆ, ಆದ್ರೆ ನನಗೆ ಅದನ್ನು ಆಗಲಿಲ್ಲ. ನನ್ನ ಹೆಂಡ್ರ ಮಕ್ಕಳನ್ನ ನೋಡಿ ನನ್ನ ಜೀವನ ಏನಪ್ಪ ಇದು, ಈ ಸಾಲದ ಬಾದ್ಮಿಗೆ ಜೀವ ಕಳ್ಕೊಂಡ್ರೆ ನನ್ನ ಜೀವದ ಇದು ಬೆಲೆ ಇರಂಗಿಲ್ಲ ಅಂಥೇಳಿ ನಾನು ಎಷ್ಟೋ ಪ್ರಯತ್ನ ಪಟ್ಟೀನಿ. ಆದರೂ ಅದನ್ನು ಸಾಲದಿಂದ ನಾನು ಋಣಮುಕ್ತ ಆಗಕ್ಕೆ ಸಾಧ್ಯ ಇಲ್ಲ. 2 ಹೋಗಿ 4, 4 ಹೋಗಿ 8, 10 ಲಕ್ಷ ಈ ರೀತಿ ಹಂಗೆ ಏರಿಕೆಯಾಗಿ ನನ್ನ ಸಾಲದ ಬಾದ್ಮೆ ಭಾಳಾಗಿ ಜೀವನ ಹೆಂಗೆ ಮಾಡ್ಬೇಕು ಅನ್ನೋದು ತಿಳಿಲಾರ್ದಂಗೆ ಆಗೈತಿ. ಈ ವಾರದ ಬಡ್ಡಿ, ತಿಂಗಳದ ಬಡ್ಡಿ ಅವ್ರಿಗೆ ಏನು ಹೇಳ್ಬೇಕು? ದಿನನಿತ್ಯ ಬಂದು ಅಂಗಡಿ ಮುಂದೆ ಬಂದು ಒದರಾಡೋದು, ಚೀರಾಡೋದು, ಅಸಭ್ಯ ರೀತಿಯಿಂದ ವರ್ತನೆ ಮಾಡೋದು, ಮನ್ಯಾಗ ಹೆಣ್ಮಕ್ಳು ಬಂದು ಏನು ಬೇಕದು ಮಾತಾಡೋ ಸಲುವಾಗಿ ನಾನು ಊರು ಬಿಟ್ಟು ಬಂದೀನಿ. ನಾನೇನೋ ಮತ್ತು ಇನ್ನೊಂದು ಏನು ವಿಷಯ ಅಂದ್ರೆ, ನಾನು ಇದ್ದಿದ್ದಂಥ ನಾನು ಒಂದು ಏನರ ಮಾಡಿ ಕಿಡ್ನಿಯರ ಮಾರಿ ನನ್ನ ಮಕ್ಕಳನ್ನ ನಾನೆಲ್ಲ ಸಹಿಸಬೇಕಂತೇಳಿ ಪ್ರಯತ್ನ ಮಾಡಿದೆ. ಅದನ್ನೂ ಸಹಿತ ನನಗೆ ಅದನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ. ನನಗೆ ಇದರಿಂದ ಈ ನೋವಿಗೆ ನನಗೆ ಪರಿಹಾರ ಸಿಗಬೇಕು, ನನ್ನ ಜೀವ ಉಳಿಬೇಕು, ನನ್ನ ಮಕ್ಕಳು, ನನ್ನ ಹೆಂಡರು ನನ್ನ ಜೊತೆ ಚಂದ ಇರ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಮನೆ ಬಿಟ್ಟಿನಿ. ಆದ್ರೆ ಜೀವ ಕಳ್ಕೊಂಡಿಲ್ಲ. ನನ್ನ ಜೀವ ಕಳ್ಕೊಳ್ಳೋ ಮೊದಲಕ್ಕೆ ನನಗದೊಂದು ಪರಿಹಾರ ಕೊಡ್ಬೇಕಂತೇಳಿ ನನ್ನೊಂದು ವಿನಂತಿ. ನನಗೆ ಭಾಳ ಅಂದ್ರೆ ಭಾಳ ಸಮಸ್ಯೆ ಆಗೈತಿ, ಯಾವುದೂ ಹೇಳಾರ್ದಂಗೆ ಆಗೈತಿ. ತಿಂಗಳಗಟ್ಟಲೆ ಅಂಗಡಿ ಬಂದ್ ಮಾಡಿ ನನ್ನ ಮಕ್ಕಳನ್ನ ಹೆಂಡ್ರನ್ನ ಕರ್ಕೊಂಡು ನಾನು ಊರು ಬಿಟ್ಟೀನಿ.
ನನಗೆ ಇದಕ್ಕೆ ಏನಾರ ಮಾಡಿ ನನಗೊಂದು ದಾರಿ ಕೊಡ್ಬೇಕಂತೇಳಿ ನಿಮ್ಮಲ್ಲಿ ನನ್ನ ಒಂದು ವಿನಂತಿ.
ಈ ವೇಳೆ ಭಾವುಕರಾಗಿ ಕಣ್ಣೀರಿಡುತ್ತಾ, ನಾನು ಬದುಕಲು ಶ್ರಮಿಸುತ್ತಿದ್ದೇನೆ, ಆದರೆ ಈ ಬಡ್ಡಿದಾರರು ನನ್ನ ಬದುಕನ್ನು ನಾಶ ಮಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. 60 ಲಕ್ಷಕ್ಕೂ ಹೆಚ್ಚು ಸಾಲ ಹೊತ್ತಿರುವ ಪರಶುರಾಮ್ ಸಾಲಗಾರರ ಅಳಲು ತಾಳಲಾಗದೆ ಕುಟುಂಬ ಸಮೇತ ಊರಿನಿಂದ ಹೊರಟಿದ್ದಾರೆ. ಈ ಘಟನೆಯು ಗದಗ ಜಿಲ್ಲೆಯಲ್ಲಿ ಮೀಟರ್ ಬಡ್ಡಿ ದಂಧೆ ಎಷ್ಟು ಆತಂಕಕಾರಿ ಸ್ಥಿತಿಗೆ ತಲುಪಿದೆ ಎಂಬುದನ್ನು ತೋರಿಸುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಪರಶುರಾಮ್ ಸಹೋದರರು ಭೂಮಿ ಟಿವಿಯೊಂದಿಗೆ ಮಾತನಾಡುತ್ತಾ ಆಗ್ರಹಿಸಿದ್ದಾರೆ. ಈ ಪ್ರಕರಣದ ಕುರಿತು ಸ್ಥಳೀಯರು ಹಾಗೂ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದು, ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಬಡ್ಡಿದಾರರ ವಿರುದ್ಧ ಕಠಿಣ ಕಾನೂನು ಕ್ರಮ ಜಾರಿಗೆ ಬರಬೇಕಾಗಿದೆ ಎಂಬುದು ಸಾರ್ವಜನಿಕರ ಆಗ್ರಹ.
ಈಗ 8-10 ದಿವಸ ಆತು ಸರ್ ಹೋಗಿ ಅವರು ಎಲ್ಲಿ ಹೋಗ್ಯಾರ ಏನೋ ಗೊತ್ತಾಗವಲ್ದು.
ಹಾಂ ಹಾಂ
ಅವರೆಲ್ಲ ಸಾಲಗಾರ ಬಂದು ಇಲ್ಲೇ ಕುಂದ್ರೋದಕ್ಕೆ ಅವ್ರು ಇದು ಕದ ಹಾಕಿ ಹೋಗಿನಂತಂದು ಹೇಳ್ಯಾರ ಸರ್.
ಹಾಂ
ಅದಕ್ಕೆ ಅವ್ರು ಎಲ್ಲಿ ಹೋಗ್ಯಾರೋ ಏನೋ ಗೊತ್ತಿಲ್ಲ. ಈಗ 8-10 ದಿವಸ ಆತು ಸರ್. ಅವ್ರು ಬರೋ ಒಂಥರ ಇಲ್ಲಿ ಸಾಲಗಾರ ಬಂದು ಕುಂತು ಇಲ್ಲಿ ನಂಗೆ ಅಷ್ಟು ಕೊಡ್ಬೇಕು ಇಷ್ಟು ಕೊಡ್ಬೇಕು, ನಮ್ಮ ಮನ್ಯಾಗ ಹಂಗೆ ಅದಾರ ಹಿಂಗೆ ಅದಾರ ಅಂತಂದು ಹೇಳಿ ಧಮ್ಕಿ ಹಾಕಂತಾರೆ ಸರ್.
ಹ್ಞೂ
ಹಾಗಾಗಿ ಅವರು ಇಲ್ಲಿ ಅಸಹ್ಯ ಆಗೋದಕ್ಕೆ ಕದ ಹಾಕ್ಕೊಂಡು ಹೋಗ್ಯಾರ ಸರ್ ಅವರು.
ಎಷ್ಟು ಮಂದಿ ಸರ್ ಅವ್ರು ಹೋದಾರ ಕುಟುಂಬ ಸದಸ್ಯರು?
ಈಗ ಅವರು ನಮ್ಮ ವೈನಿಯವರು ನಮ್ಮ ಅಣ್ಣಾರು ಹೋಗ್ಯಾರ ಸರ್. ಅವ ಮಗನೂ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ ಸರ್. ಏನು ಫೋನ್ ಹಚ್ಚಿದ್ರು ರಿಸೀವ್ ಮಾಡೋಲ್ಲ ನಮ್ಮ ಫೋನು.
ಹ್ಞೂ
ಅದಕ್ಕೆ
ಅಂದ್ರೆ ಇಡೀ ಕುಟುಂಬನೇ ಹೋಗೈತಿ.
ಹೆಂಡತಿ ಮಕ್ಕಳು ಸಮೇತ ಹೋಗ್ಯಾರ?
ಹೋಗ್ಯದ. ಹ್ಞೂ, ಹೆಂಡ್ತಿ ಮಕ್ಳು ಸಮೇತ ಹೋಗ್ಯಾರ ರೀ. ಅದ್ರಾಗ 2 ಹೆಣ್ಣು, ನಮ್ಮ ಅಣ್ಣ, ನಮ್ಮ ವೈನಿಯವ್ರು ಹೋಗ್ಯಾರ ರೀ. ಅವ ಮಗ ಹೋಗಿ ಒಂದು 15 ದಿವ್ಸ ಮ್ಯಾಗ ಆತು ಸರ್.
ಹಾಂ.
ಅಲ್ಲಿ ಈಗೇನು ಇಲ್ಲಿ ಕ್ಯಾಂಟೀನ್ ಇತ್ತಲ್ಲ ಅವ್ರು?
ಹಾಂ, ನಮ್ಮ ಕ್ಯಾಂಟೀನ್ ಐತೆ ಸರ್, ವ್ಯಾಪಾರ ಐತಿ. ಆದ್ರೆ ಅವರು ಬರೋದಕ್ಕೆ ಕಿರಿಕಿರಿ ಮಾಡೋದಕ್ಕೆ ಬಂದ್ ಮಾಡ್ಕೊಂಡು ಹೋಗ್ಯಾರ ಸರ್ ಅವರು.
ಎಷ್ಟು ಸಾಲ ಮಾಡಿದರು ಏನು ಅಂತ?
ಅದು ಏನು ಕೇಳಿದ್ರು ನಮ್ಮ ಮುಂದೆ ಏನೂ ಹೇಳಂಗಿಲ್ಲ ಸರ್ ಅವರು.
ಎಷ್ಟು ಬಡ್ಡಿ ಎಷ್ಟು?
ಎಲ್ಲರೂ ಬರ್ತಾರೆ ಸರ, ನಮ್ಗೆ ಬಡ್ಡಿ ಅಷ್ಟು ಕೊಡ್ಬೇಕು, ಇಷ್ಟು ತಿಂಗ್ಳದ್ದು ಕೊಡ್ಬೇಕು, ಬರೀ ಇದೇ ಹೇಳ್ಕೊಂಡು ಕುಂದಿರ್ತಾರೆ. ನಮಗೆ ಇಲ್ಲಿ ನಿಂತು ನೀನು ನಿಂದ್ರಕ್ಕೆ ಹೋಗ್ಬೇಡ ಹೋಗು ಅಂತಂದು ನಮ್ಗೆ ಕಳ್ಸಿಬಿಡ್ತಾನೆ ಸರ್.
ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ ಏನಾದರೂ?
ಅವು ಎಷ್ಟು ಪರ್ಸೆಂಟ್ ಬಡ್ಡಿ ಏನೋ ನಮಗೇನು ಹೇಳಿಲ್ಲ ಸರ್ ಅವರು.
ಹ್ಞೂ
ಅವ್ರು ಬರ್ತಾರೆ, ಬರೀ ಬಡ್ಡಿ ಕೊಡು ಇಲ್ಲ ರೊಕ್ಕ ಕೊಡು ಅಂತಂದು ಹೇಳ್ತಾರೆ ಸರ್ ಅವ್ರು.
ಹಾಂ.
ಅಂದ್ರೆ ಕಣ್ಣು ಕಾಣಂಗಿಲ್ಲ ಸರ್ ನಿಮ್ಗೆ?
ಈಗ ಯಾರೋ ಹಂಗದಾರ.
ನಮ್ಮ ಅಣ್ಣಾರಿಗೆ ಕಣ್ಣು ಕಾಣಂಗಿಲ್ಲ ಸರ್.
ಮತ್ತೆ ಹೆಂಗೆ ಮಾಡ್ತಿದ್ದಾರೆ ಸರ್ ಜೀವನ?
ಅವ್ರು ಹಂಗೆ ರೀ ಅಂದಾಜು ಮ್ಯಾಗ ಮಾಡ್ಕೊಂತ ಕುಂದಿರ್ತಾರೆ ಸರ್. ಹಾಂ, ಮೊದ್ಲಾಗ್ಲಿಂತ್ರ ಅದು ಮಾಡ್ಕೊಂತ ಬಂದವ್ರು ಅವರು.
ಅದ್ರ ಮೇಲೆ ಕ್ಯಾಂಟೀನ್.
ಏನಿದ್ರು ಅಂದಾಜು ಕೈ ಮ್ಯಾಗ ಅವರು ಜೀವನ.
ಚೆನ್ನಾಗಿ ನಡೀತು ಹೋಟೆಲ್?
ಹೋಟೆಲ್ ನಡಿತೈತೆ ಸರ್, ಚೆನ್ನಾಗಿ ನಡಿತೈತಿ.
ಹಾಂ.
ಅವರು ಈಗ ಬಂದ್ ಮಾಡಿ 8-10 ದಿವಸ ಆತು ಸರ್. ಅವ್ರ ಸಂಬಂಧ ಹೋಗ್ಯಾರ ಅಂತಂದು ನಾ ಇದು ಹೇಳ್ದೆ.
ಎಂಟು ಎಲ್ಲಿ ಹೋಗ್ಯಾರ ಏನು ನಿಮಗೆ ನಿಮ್ಮ ಜೊತೆ ಮಾತಾಡೋಲ್ಲ?
ನಮಗೆ ಏನು ಹೇಳಿಲ್ಲ ಸರ್. ನಮ್ಮದು ಫೋನ್ ಹಚ್ಚಿ ರಿಸೀವ್ನ ಮಾಡೋಲ್ರಿ ಸರ್.
ಏನು ಕಂಪ್ಲೇಂಟ್ ಅದು ಕೊಟ್ಟಿರೇನು?
ಏನೂ ಕೊಟ್ಟಿಲ್ಲ ಸರ್ ಅವ್ರು. ಮತ್ತು ಅವರು ದೊಡ್ಡವ್ರಲ್ರಿ ಮನ್ಯಾಗ, ಅವ್ರು ಏನಾರು ಒಂದು ಫೋನ್ ಹಚ್ಚಿ ಹೇಳ್ತಾರೆ ಅಂತಂದು ನಾವು ಏನೂ ಮಾಡಿಲ್ಲ ಸರ್.
ಹ್ಞೂ. ನೀವು ವೇಟ್ ಮಾಡಾಕತ್ತೀರ ಅವ್ರ ಫೋನ್ಗಾಗಿ, ಆದ್ರೆ ಒಟ್ಟು ಫೋನ್ ಮಾಡಿಲ್ಲ, ಫೋನ್ದಾಗ ಸಿಕ್ಕಿಲ್ಲ ಒಟ್ಟು.
ಏನು ಹಾಂ ಹ್ಞೂ ಮಾಡಿಲ್ಲ ಸರ್. ಈ ಒಟ್ಟು ಸಿಕ್ಕಿಲ್ಲ ಸರ್
ಅಲ್ಲಿ ಈಗ ಅವರು ಹಂಗದಾರ ಹಿಂಗದಾರ ಅಂದ್ರೆ ಯಾರು ಅವರು?
ಹಾಂ ಹಾಂ.
ಯಾರು ಪ್ರಭಾವಿಗಳದಾರೋ ಅಥವಾ ಏನದಾರ ಅಂತ ಕಿರುಕುಳ ಕೊಡೋರು?
ನಮಗೆ. ಅವ್ರು ಕಿರುಕುಳ ಕೊಡೋರು ನಮ್ಗೆ ಪರಿಚಯ ಇಲ್ಲ ಸರ್.
ಸಾಲ ಕೊಟ್ಟವ್ರು ಯಾರು ಏನು?
ಅವ್ರು ಯಾರು ಅನ್ನೋದು
ಹಾಂ
ಅಲ್ಲಿ ನಿಮ್ಮ ಅಣ್ಣವ್ರಿಗೆ ಹೇಳ್ತಾರೆ.
ಅವರೇ ನಮ್ಮ ಅಣ್ಣಾರಿಗೆ ಪರಿಚಯ ಇಲ್ಲ ಸರ್ ಅವರೆಲ್ಲ.
ಹಾಂ. ಏನು ಹೇಳ್ತೀರ ನಿಮ್ಮ ಅಣ್ಣವ್ರು?
ನಮ್ಮ ಅಣ್ಣಾರು ಏನೂ ಹೇಳಂಗಿಲ್ಲ ಸರ್ ನಮ್ಮ ಮುಂದೆ, ಅವರ ದೊಡ್ಡವರಲ್ಲ, ಅವ್ರು ಏನೂ ಹೇಳಂಗಿಲ್ಲ ರೀ.
ಇಲ್ಲ, ನಿಮ್ಮ ವೈನಿಯವರು
ನಾ ವೈಯಕ್ತಿಕ ಮಾಡೀನ, ನಂಗೆ ಸಂಬಂಧ ಸಾಲ ಅಂತಂದು ಹೇಳ್ತಿದ್ರು ಸರ್ ಅಷ್ಟೇ.
ಯಾರು ಕಡಿ ಮಾಡಿದ್ರು ಏನು ಅಂತ?
ಎದಕ್ಕೆ ಮಾಡಿದ್ರಂತ ಸರ್?
ಅವ್ರು ಏನು ಮನೆ ಬಾಳಿಕೆ ಮಾಡ್ಯಾರೋ ಏನು ಎದಕ್ಕೆ ಮಾಡ್ಯಾರೋ ಗೊತ್ತಿಲ್ಲ ಸರ.
ಹಾಂ.
ಆದ್ರೆ ಮಂದಿ ಬರ್ತಾರೆ, ಇನ್ನು ಮಂದಿ ಕೇಳ್ತಾರೆ. ಆದ್ರೆ ನಾವೊಮ್ಮೆ ಒಂದು ಎರಡು ಮೂರು ಸತಿ ಬಂದಾಗ ಇಲ್ಲೇ ಕುಂತಿದ್ರು ಸಾಲಗಾರರು. ಏ ನಂಗೆ ರೊಕ್ಕ ಕೊಡು, ಇಲ್ಲಾಂದ್ರೆ ಬಡ್ಡಿ ಕೊಡು, ನಾವು ಕೇಳಂಗಿಲ್ಲ ನೋಡು, ಹಂಗೆ ಹಿಂಗೆ ಅಂತಂದು ಹೇಳ್ತಿದ್ರು.
ಎಷ್ಟು ಪರ್ಸೆಂಟ್ ಬಡ್ಡಿ ಏನು?
ಅವು ಏನು ಬಡ್ಡಿ ಅವ್ರು ಮಾಡೋರು ಮತ್ತು 10% ಬಡ್ಡಿನಲ್ಲ ಸರ್ ಅವರು.
ಹಾಂ
ಒಂದು ತಿಂಗ್ಳಕ್ಕೆ 10,000ಕ್ಕೆ 1,000 ರೂಪಾಯಿ ಬಡ್ಡಿನ ಸರ್ ಅವರು.
ಹಾಂ.
ಆ ಟೈಪ್ ಕೊಟ್ಟಿರ್ಬೇಕು ಸರ್. ಹಂಗಾಗಿ ಕಿರ್ಕೊಳಕ್ಕೆ ಅವರು ಅಂಗಡಿ ಬಂದ್ ಮಾಡಿ ಹೋಗ್ಯಾರ ಸರ್.
ಊರು ಬಿಟ್ಟು. ನಿಮ್ಮ ಹೆಸರು?
ನನ್ನ ಹೆಸರು ಗೋವಿಂದ ಹಬೀಬ್ ಸರ್.
ಕಿಡ್ನಿ 1.5 ತಿಂಗಳ ಹಿಂದೆ ಕಿಡ್ನಿ ಕೊಡಾಕತ್ತಿದ್ರಂತೆ,
ಮತ್ತು ಆ ಸಾಲಗಾರ ಕಿರ್ಕೊಳಕ್ಕೆ ಅವ್ರು ಏನು ಮಾಡ್ಬೇಕು, ನಾ ಕಿಡ್ನಿ ಒಂದು ಐತೆ ನೋಡ್ರಿ ನಮ್ದು, ಅದನ್ನಾರ ತೊಗೊಂಡೋರಿ ಅಂತಂದು.
ಕೊಡಕ್ ಹೋಗಿದ್ರಂತ ಸರ್.
ಹಾಂ, ಕೊಡಕ್ಕೆ ಹೋದಲ್ರಿ.
ಹಾಂ, ಎಲ್ಲಿ ಹೋಗಿದ್ರ? ಕೊಡಕ್ಕೆ ಹೋಗಿದ್ರನ?
ಮತ್ತು ಅವ್ರು ಸಾಲಗಾರ ಬಂದು ಕೇಳೋದಕ್ಕೆ ನನ್ನ ಕಿಡ್ನಿ ಒಂದು ಐತೆ ನೋಡ್ರಿ, ಅದೊಂದು ಮಾರ್ಕೊಂಡು ತಿನ್ನಿರಿ ಅಂತಂದು ಹೇಳೋ ಮಾತು ಹೇಳತ್ತಿದ್ರು ಸರ್ ಅವ್ರು.
ಹಾಂ ಹಾಂ. ಯಾವ ದವಾಖಾನಿಗೆ ಸಂಪರ್ಕ ಮಾಡಿದ್ರು ಏನು?
ಏನು ಏನು ಅಂಥದ್ದು ಏನು ಏನು ಸಂಪರ್ಕ ಏನು ಮಾಡಿದ್ರೆ ನಮಗೊಂದು ಹೇಳಿ ಸರ್.
ಹಾಂ, ಮಾರಾಟಕ್ಕೂ ನಿರ್ಧಾರ ಮಾಡಿದ್ರ?
ಏನು ಮತ್ತೇನು ಮಾಡ್ಬೇಕು ಸರ್, ಕಡೆಗೆ ಅದ ಮಾಡ್ರೆ ಕೊಡೋಣ ಅಂತಂದು ಲೆಕ್ಕಕ್ಕೆ ನಿಂತಿದ್ದರು.
ಕಿಡ್ನಿ ಮಾರಕ್ ನಿಂತಿದ್ರು.
ಹಾಂ, ಆ ಲೆಕ್ಕಕ್ಕೆ ನಿಂತಿದ್ದು ಸರ್ ಅವ.